Darshan ಪರವಾಗಿ ಕೋರ್ಟ್ನಲ್ಲಿ ವಕಾಲತ್ತು ವಹಿಸ್ತಾರಾ ಸಿ ವಿ ನಾಗೇಶ್? ಖ್ಯಾತ ವಕೀಲರು, ಖ್ಯಾತ ಕ್ರಿಮಿನಲ್ ಅಡ್ವೊಕೇಟ್ ಇವರು. ಸಿ ವಿ ನಾಗೇಶ್ ಅವರು ಈ ಕೇಸ್ ತಗೊಳ್ತಾ ಇದ್ದಾರೆ ದರ್ಶನ್ ಪರವಾಗಿ. ದರ್ಶನ್ ಪರ ವಾದ ಮಾಡೋದಕ್ಕೆ ಸಿ ವಿ ನಾಗೇಶ್ ಮನೆ ಕದ ತಟ್ತಾ ಇದ್ದಾರಾ ದರ್ಶನ್ ಆಪ್ತರು? ನಾಗೇಶ್ ಸರ್ ಬನ್ನಿ, ದರ್ಶನ್ ಸರ್ನ ಬಿಡಿಸ್ಬೇಕು, ನೀವೇ ಬಂದು ವಾದ ಮಾಡಬೇಕು ಅಂತ ಕೇಳ್ತಾ ಇದ್ದಾರಂತ ಪ್ರಶ್ನೆ ಇದೆ ಇಲ್ಲಿ. ಆರಂಭದಲ್ಲಿ ಇವ್ರದ್ದು ಇದೇ ಆಯಿತು, ಕೇಸ್ನಲ್ಲಿ ಮೆರಿಟ್ ಇದೆ, ಸುಮ್ಮನೆ ನನಗೆ ತಲೆನೋವು ತರಬೇಡಿ ಅಂತ ಸಿ ವಿ ನಾಗೇಶ್ ಹೇಳಿದ್ದಾರಂತೆ. ಇದೇ ಆಯ್ತಲ್ರಪ್ಪ ಅಂದರೆ ಏನಾಗುತ್ತೆ, ನೌನ್ ಕೇಸ್ ಅನ್ನೋನ್ ಕೇಸ್, ಬೇರೆ ಕೇಸ್ಗಳಾದರೆ ಬೇರೆ, ಈ ಕೇಸ್ ಆದರೆ ಬೇರೆ ಅಲ್ವಾ? ಸ್ವಲ್ಪ ಸೆಲೆಬ್ರಿಟಿ ಕೇಸ್ ಅಂತ ಇದೆ, ಸುಮ್ಮನೆ ನನಗೆ ತಲೆನೋವು ತರಬೇಡಿಯಪ್ಪ ಅಂತ ಆರಂಭದಲ್ಲಿ ಹೇಳಿದ್ರಂತೆ. ಕೊನೆಗೆ ತೀರಾ ದೊಡ್ಡವರಿಂದ ಫೋನ್ ಬಂದ ಮೇಲೆ ಒಪ್ಕೊಂಡಿದ್ದಾರೆ ಸಿ ವಿ ನಾಗೇಶ್ ಅವರಂತ ನಾವು ಕೇಳ್ಪಡ್ತಾ ಇದ್ದೀವಿ. F I R copy, case ಡೀಟೇಲ್ಸನ್ನು ಕೊಟ್ಟು ಆಪ್ತರೆಲ್ಲರೂ ಕೂಡ ಅವ್ರ ಕೈಗೆ ಒಪ್ಪಿಸ್ಬಿಟ್ಟು ಬಂದಿದ್ದಾರಂತೆ, ತಾವು ವಕಾಲತ್ತು ವಹಿಸಬೇಕು ದರ್ಶನ್ ಅವರ ವಿಚಾರದಲ್ಲಿ. ಸಿ ವಿ ನಾಗೇಶ್ ಅವರಿಗೆ ಕೇಸ್ ಕೊಡಿ ಅಂತ ದರ್ಶನ್ ಕೂಡ ಮನವಿಯನ್ನು ಮಾಡಿದ್ದಾರಂತೆ ಅಂತ ಒಂದು ಮಾಹಿತಿ ಇದೆ. ನೋಡಬೇಕು, ಖ್ಯಾತ ವಕೀಲರಾಗಿರ್ತಕ್ಕಂಥ ಸಿ ವಿ ನಾಗೇಶ್ ಅವರು ಈ ಕೇಸನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರಾ, ವಾದಕ್ಕೆ ಬರ್ತಾರಾ ಬರಲ್ವಾ, ವೆಯ್ಟ್ ಮಾಡಬೇಕಾಗತ್ತೆ. ಆದರೆ ಅಪ್ರೋಚ್ ಮಾಡಿರೋದು ನಿಜ ಅಂತ ಮಾಹಿತಿ.